ಹಾಯ್ ಹಲೋ ನಮಸ್ತೆ, Indu Mane vlogs ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ರಲ್ಲ, ನಿಮ್ಮೆಲ್ರಿಗೂ ಪ್ರೀತಿಯಿಂದ ಧನ್ಯವಾದನ ಹೇಳ್ತೇನೆ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಸ್ಫೂರ್ತಿ ಆಗ್ತದೆ ಅಂತಲೇ ಹೇಳ್ತೇನೆ. ಹಾಗೆಯೇ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾಯಿದ್ರು ಅಥವಾ ನನ್ನ ಚಾನಲ್ನ ನೋಡ್ತಾ ಇದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ದರೆ, ದಯವಿಟ್ಟು ನೀವು ಈ ಕೂಡಲೇ ಒಂದು ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನೊಂದು ಪ್ರೆಸ್ ಮಾಡಿ. ಹಾಗೆ ಆಲ್ ಅಂತ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಆಲ್ ಅಂತ ಕೊಟ್ಟಾಗ ನಾನು ಮಾಡಿರ್ತಕ್ಕಂಥ ಪ್ರತಿಯೊಂದು ವಿಡಿಯೋ ಫಸ್ಟ್ ನಿಮಗೆ ನೋಟಿಫಿಕೇಷನ್ ಸಿಗ್ತದೆ ಅಂತ ಹೇಳ್ತೇನೆ. ಹಾಗೆಯೇ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನು ನೋಡ್ತಾ ಇದ್ದೀರಲ್ಲ, ಇದು ಬುಧವಾರದ ಬೆಳಗಿನ ವ್ಲಾಗ್. ನೀವು ನೋಡ್ತಾ ಇರ್ಬೋದು ನವಿಲುಗಳು, ಹಾಗೆ ಬೆಳಗಿನ ಸೀನ್. ನನಗೆ ಬೆಳಿಗ್ಗೆ ಇವತ್ತು ಫಸ್ಟ್ ನನ್ನ ಬಟ್ಟೆ ಒಂದು ಕ್ಲೀನ್ ಮಾಡೋಣ ಅಂತ ಅನಿಸಿದ್ದು. ನಾನು ಅಂಟುಕಾಯಿ ಅಂತ ಬರ್ತದಲ್ಲ, ನೀವೇನು ಹೇಳ್ತೀರಾ, ಅಟ್ಲೆಕಾಯಿ ಹೇಳ್ತೀರಾ, ನೊರೆಕಾಯಿ ಅಂತಲೂ ಕೂಡ ಹೇಳ್ತಾರೆ. ಅದನ್ನು ನಾನು ಮೊದಲು ಒಂದು ಅರ್ಧ ಗಂಟೆ ಮೊದಲು ನಾನು ಬಟ್ಟೆಗೆಲ್ಲ ಹಾಕಿಬಿಟ್ಟಿದ್ದೆ. ಅಂದರೆ ಮಕ್ಕಳದ್ದು ಬಿಳಿ ಬಟ್ಟೆಗಳು, ಅದು ಏನಾದರೂ ಕಲೆಗಳಿರ್ಬೋದು ಅಥವಾ ತಿಂದದ್ದು ಜ್ಯೂಸ್ ಕುಡ್ದದ್ದೆಲ್ಲ ಮಾರ್ಕ್ ಇರ್ತಾವಲ್ಲ, ಹಾಗಾಗಿ ನಾನು ಮೊದಲು ಹಾಕಿದ್ದೆ. ಹಾಗೆ ನನಗೆ ಬೆಳಿಗ್ಗೆ ಕೆಲಸ ಆದಮೇಲೆ ಬಟ್ಟೆ ವಾಶ್ ಮಾಡಲಿಕ್ಕೆ ಬಂದರೆ ನನಗೆ ತುಂಬಾ ಬಿಸಿಲು ಅಂತಲೇ ಹೇಳ್ಬೋದು. ಹಾಗೆ ನನಗೆ ಆಗೋದೇ ಇಲ್ಲ. ಅದರಲ್ಲಿ ಕೂಡ ಬಟ್ಟೆ ವಾಶ್ ಮಾಡೋದು ಸ್ವಲ್ಪ ನನ್ನದು ಸಮಯ ತೆಗೆದುಕೊಳ್ತದೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಬೇಗನೆ ಒಂದು ಅಲ್ಲಿ ಮೀನಿಗೆ ಒಂದು ಮಸಾಲ ಗ್ರೈಂಡರ್ಗೆ ಹಾಕ್ಬಿಟ್ಟು ನಾನು ಬಟ್ಟೆನ ತೊಳಿಲಿಕ್ಕೆ ಬಂದೆ. ಹಾಗೆ ಅಲ್ಲಿ ತನಕ ನೀವು ನೋಡ್ತಾ ಇರ್ಬೋದು, ನನಗೆ ಅಲ್ಲಿ ಚಿಕ್ಕವನಲ್ಲಿ ಸ್ವಲ್ಪ ಮೊಬೈಲ್ನ ಒಂದು ವಿಡಿಯೋ ಮಾಡಲಿಕ್ಕೆ ಹೇಳಿದೆ. ಅವನು ಹೇಗೆ ಮಾಡ್ತಾ ಇದ್ದಾನಂತ ಎನಿಸಿದ್ದೆ, ಬಟ್ ಸ್ವಲ್ಪ ಪರವಾಗಿಲ್ಲ, ವಿಡಿಯೋ ಮಾಡ್ತಾಯಿದ್ರೆ ಎಡಿಟ್ ಮಾಡಿದ್ದೇನೆ ಅದನ್ನು. ಹಾಗೆ ನನಗೆ ಬೆಳಿಗ್ಗೆದೊಂದು ಕೆಲಸ ಮೇನ್ ಅಂದರೆ ಬಟ್ಟೆ ವಾಶ್ ಮಾಡೋದು, ಅದೊಂದು ಆಗಿದ್ರಲ್ಲೇ ಎಲ್ಲ ಕೆಲಸ ಆಗಿದ್ದಾಗೆ ಅಂತಲೇ ಹೇಳ್ಬೋದು. ಇನ್ನೊಂದು ಕಸ ಗುಡಿಸೋದು, ನೆಲ ಒರೆಸೋದು ಅದು ಪರವಾಗಿಲ್ಲ ಅಂತ ಎನಿಸ್ತದೆ. ಅದರಲ್ಲಿ ಮೇನ್ ಅಂದರೆ ಬಟ್ಟೆ ವಾಶ್ ಮಾಡೋದು. ಅದರಲ್ಲಿ ಕೂಡ ಮಕ್ಕಳ ಬಟ್ಟೆ ಇದೆಯಲ್ಲ, ಅದು ಎಷ್ಟು ಸಮಯನೇ ತೆಗೆದುಕೊಳ್ತದೆ ಅಂತಲೇ ಹೇಳ್ಬೋದು. ಇವೆಲ್ಲ ಪ್ರತಿ ಗೃಹಿಣಿಯರದ್ದು ಕೂಡ ಇದೊಂದು ದಿನದ ರೂಟೀನ್ ಅಂತಲೇ ಹೇಳ್ಬೋದು. ಹಾಗೆಯೇ ನನ್ನದು ಇಲ್ಲಿ ಆಗಿದೆ. ಹಾಗೆಯೇ ಮಕ್ಕಳಿಗೆ ಬಟ್ಟೆ ವಾಶ್ ಮಾಡುವಾಗ ಯಾವಾಗಲೂ ಮಕ್ಕಳ ಸಹಾಯ ತೆಗೆದುಕೊಳ್ತಾರೆ, ಅಂದರೆ ಕ್ಲಿಪ್ ಹಾಕಲಿಕ್ಕೆ. ಹಾಗೆಯೇ ಎಲ್ಲದನ್ನು ಕ್ಲಿಪ್ ಹಾಕಿದರೆ ಕೆಲವೊಂದೆರಡು ಬಟ್ಟೆಗೆ ಬಿಡ್ತಾರೆ. ಯಾವಾಗಲೂ ಕೂಡ ಹಾಗೆಯೇ ಎಲ್ಲ ಬಟ್ಟೆಗೆ ಹಾಕಲಿಕ್ಕೆ ಹೇಳ್ತಾನೆ. ಅವರಲ್ಲಿ ಎಷ್ಟು ಕ್ಲಿಪ್ಸ್ ಇದೆ ಅಷ್ಟು ಮಾತ್ರ ಹಾಕ್ತಾರೆ, ಇನ್ನಷ್ಟು ಕ್ಲಿಪ್ಸ್ ಎಲ್ಲ ಎಲ್ಲಿ ಅಲ್ಲಿ ಇಲ್ಲಿ ಸೈಡಿಗೆಲ್ಲ ಇಟ್ಕೊಂಡಿರ್ತಾರೆ. ಅದ್ರ ನಂತರ ನನಗೆ ಇಲ್ಲಿ ನೋಡಿ, ಇದಿಷ್ಟು ಬಟ್ಟೆಗೆ ಅವರು ಕ್ಲಿಪ್ಸ್ ಹಾಕೇ ಇಲ್ಲ. ಇನ್ನು ನನಗೆ ಗೊತ್ತಿಲ್ಲದೆ ಹೋದರೆ ಬಟ್ಟೆ ಎಲ್ಲ ನಮಗೆ ಆಚೆ ಬೀಳ್ತದೆ, ಅಂದರೆ ರೋಡಿಗೆ ಬೀಳ್ತದೆ ಅಂತಲೇ ಹೇಳ್ಬೋದು. ಅಲ್ಲಿ ಒಂದು ನಮಗೆ ಅಪಾರ್ಟ್ಮೆಂಟಿದ್ದು ನೀರೆಲ್ಲ ವೇಸ್ಟ್ ನೀರೆಲ್ಲ ಹೋಗ್ತದೆ, ಅಲ್ಲಿಗೆ ಬಟ್ಟೆ ಎಷ್ಟೊಂದು ಬಟ್ಟೆಗಳು ಬಿದ್ದು ಎಲ್ಲ ಬಿಸಾಡಿದ್ದೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಂದು ಬಟ್ಟೆಗೂ ಕ್ಲಿಪ್ ಬೇಕು. ನಾನೇನು ಮಾಡ್ತೇನೆ, ಕೆಲವೊಂದು ಸಲ ಕ್ಲಿಪ್ಪೆಲ್ಲ ಆಗದಿದ್ದಾಗ ನಂದು ಹೇರ್ ಕ್ಲಿಪ್ಪೆಲ್ಲ ಬರ್ತದೆ ನೋಡಿ, ಮಕ್ಕಳಿಗೆ ಇದನ್ನು ತಂದು ಕೊಟ್ಟದ್ದು ಹೇರ್ ಕ್ಲಿಪ್ಪನ್ನು ಹಾಕಿಬಿಡ್ತೇನೆ ಹಾಗೆಯೇ. ಸೊ ಇವತ್ತಿದು ಬಟ್ಟೆದು ಒಂದು ತೊಳೆಯೋ ಪ್ರೋಗ್ರಾಮ್ ಮುಗಿದಿದೆ ಅಂತಲೇ ಹೇಳ್ಬೋದು. ಈ ಬಟ್ಟೆ ತೊಳೆದ ಮೇಲೆ ಬೇರೆ ಏನು ಕೆಲಸ ಮಾಡೋದು ಬೇಡ ಅಂತ ಅಷ್ಟು ಟಯರ್ಡ್ ಆಗ್ತದೆ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಅನುಭವ ಆಗಿರ್ತದೆ. ಹಾಗೆಯೇ ಇವತ್ತು ಮಸಾಲ ರೆಡಿ ಮಾಡ್ತಿದ್ದೇನೆ. ಹಿಂದಿನ ದಿನ ರಾತ್ರಿ ಅದರಲ್ಲಿ ಸಿಲ್ವರ್ ಫಿಶ್ ಪ್ರಾನ್ಸ್ ಅಂತ ತೆಗೆದುಕೊಂಡು ಬಂದದ್ದು. ಸೊ ಅದನ್ನೇ ಸಿಲ್ವರ್ ಫಿಶ್ ಏನಿದೆ ಅದನ್ನೇ ಸಾರು ಮಾಡಿಬಿಟ್ಟು ಹೋಗ್ತೇನೆ, ಮಕ್ಕಳಿಗೆ ಊಟ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ ಅಂತ ಹೇಳಿ. ಹಾಗೆಯೇ ಈ ಪ್ರಾನ್ಸ್ ಬಂದು ನೈಟ್ ಏನಾದರೂ ಫ್ರೈ, ಸ್ವಲ್ಪ ಮೀನು ಸ್ವಲ್ಪ ಪ್ರಾನ್ಸ್ ತೆಗೆದು ಫ್ರೈ ಮಾಡ್ತೇನೆ. ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲೂ ಕೂಡ ಹೇಳಿದ್ದೇನೆ, ನಾವು ಅಷ್ಟೊಂದು ಮೀನು ತಿನ್ನೋದಿಲ್ಲ. ಮೀನು ಬೇಕು ಮಾತ್ರ, ನನಗೆ ಮೀನಂದರೆ ತುಂಬ ಇಷ್ಟ. ಅದು ಓವರ್ ಆಗಿಲ್ಲ, ಒಂದು ಎರಡು ಮೀನಿದ್ದರೆ ನನಗೆ ಒಳ್ಳೆಯದು. ಅಂದರೆ ಚಿಕ್ಕ ಚಿಕ್ಕದಾಗಿ, ಆದರೆ ಪ್ರತಿದಿನ ಇದ್ದರೆ ಒಂದು ಊಟ ಒಳ್ಳೆಯದಂತ ಎನಿಸ್ತದೆ, ಒಂದೊಂದು ಸರಿ ಬೋರ್ ಅಂತ ಆಗ್ತದೆ. ಹಾಗೆ ನಾನು ಇವತ್ತು ಒಂದು ಸ್ವಲ್ಪ ಸಾರು ಮಾಡೋಣ ಅಂದ್ಕೊಂಡೆ. ಇದನ್ನು ನಾನು ಕ್ಲೀನ್ ಮಾಡೋದು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ ಹೇಗೆ ಅಂತ. ಮೀನನ್ನು ಕಟ್ ಮಾಡುವಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಈ ಪ್ರಾನ್ಸ್ ಇದೆಲ್ಲ, ಪ್ರಾನ್ಸ್ ಮಾಡೋ ಕಟ್ ಮಾಡುವಾಗ ಸ್ವಲ್ಪ ಜಾಗ್ರತೆ, ಅಂದರೆ ತುಂಬಾ ಕ್ಲೀನ್ ಮಾಡೋದಕ್ಕಿಂತ ಅದರಲ್ಲಿ ಒಂದು ವೇಸ್ಟ್ ಬರ್ತದೆ, ಅದನ್ನು ನಾವು ಪ್ರತಿಯೊಬ್ಬರು ಕೂಡ ತೆಗೆದೇ ಅದನ್ನು ಸಾಂಬಾರಾಗಲಿ ಸುಕ್ಕ ಆಗಲಿ ಫ್ರೈ ಮಾಡಲೇಬೇಕಂತಲೇ ಹೇಳ್ತೇನೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಮೀನೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ನಾನು ಫ್ರೈಗೆ ತೆಗೆದಿಟ್ಕೊಂಡಿದ್ದೇನೆ, ಇವತ್ತಾಗ್ಬೋದು ಅಥವಾ ನಾಳೆಗೆ. ಇಲ್ಲಿ ನೋಡ್ಬೋದು, ನಾನು ಇದಿಷ್ಟು ನಾನು ಫ್ರೈಗೆ ರೆಡಿ ಮಾಡಿ ಇಟ್ಕೊಳ್ತೇನೆ. ಒಮ್ಮೆಲೆ ನಾನೆಲ್ಲ ಮಾಡೋದಿಲ್ಲ ಇಲ್ಲಿ ಯಾವಾಗಲೂ. ಇಲ್ಲಿ ನೋಡ್ಬೋದು, ಈ ಮಧ್ಯಭಾಗದಲ್ಲಿ ವೇಸ್ಟ್ ಬರ್ತದಲ್ಲ, ಇದನ್ನು ನಾವು ಯಾವತ್ತೂ ಕೂಡ ಹಾಕಬಾರ್ದು. ಇದನ್ನು ನಮಗೆ ಮಾರ್ಕೆಟಲ್ಲಿಂದ ನಮಗೆ ಕಟ್ ಮಾಡಿಕೊಂಡು ಕೊಡ್ತಾರೆ, ಸಿಪ್ಪೆಗಳನ್ನೆಲ್ಲ ತೆಗೆದು ಕೊಡ್ತಾರೆ, ಅದರದ್ದೇನು ಮೇಲ್ಭಾಗದಲ್ಲಿ ಇರ್ತದಲ್ಲ ಅದನ್ನೆಲ್ಲ ಕೊಡ್ತಾರೆ. ಆದರೆ ಇದನ್ನು ಮಾತ್ರ ಯಾವಾಗಲೂ ಮಾರ್ಕೆಟಲ್ಲಿ ನಮಗೆ ಕ್ಲೀನ್ ಮಾಡಿ ತೆಗೆದು ಕೊಡೋದೇ ಇಲ್ಲ. ಯಾರು ಕೂಡ ತೆಗೆದು ಕೊಡಲಿಕ್ಕೆ ಹೇಳಿದರೂ ಕೂಡ ಕೊಡೋದಿಲ್ಲ. ಇದು ತುಂಬಾ ಸಮಯವನ್ನು ತೆಗೆದುಕೊಳ್ತವೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಚಾಕುದ ಮಧ್ಯಭಾಗದಲ್ಲಿ ಚಾಕುನ ಇದು ಮಾಡಿದಾಗ ನಮಗೆ ತೆಗಿಲಿಕ್ಕೆ ಕೂಡ ಸುಲಭ ಆಗ್ತದೆ. ಮಧ್ಯದಲ್ಲಿ ಕಟ್ಟಾಗದಂತೆ ನೋಡ್ಕೊಳ್ಬೇಕು. ಯಾಕೆಳಿದರೆ ಇದು ಅದರದ್ದು ನಮಗೆ ಫುಡ್ ಪಾಯ್ಸನ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಯಾಕೆಳಿದರೆ ಅದರದ್ದು ಇದು ಒನ್ ಮತ್ತು ಟೂ ಎಲ್ಲ ಮಾಡಿರ್ತಾವಲ್ಲ, ಅದರದ್ದು ಫ್ರಾನ್ಸಲ್ಲಿ ಇರುವಂಥದ್ದು ನೋಡ್ಬೋದು ಅದ್ರ ಭಾಗ. ಹೀಗೆ ಅದನ್ನೆಲ್ಲ ಕ್ಲೀನಾಗಿ ಮಾತ್ರ ತೆಗೆದು ಮಾಡಬೇಕು. ನಾನು ಒಂದು ಸಲ ಸ್ಟಾರ್ಟಿಂಗ್ ನನಗೆ ತಂದಾಗ ನಾನು ಡೈರೆಕ್ಟಾಗಿ ಹಾಕಿದ್ದೆ, ನನಗೆ ಅದರದ್ದು ಗೊತ್ತೇ ಇರಲಿಲ್ಲ. ಏನೋ ಒಂದು ಸುಕ್ಕವ ಏನೋ ಮಾಡಿದ್ದೆ, ಮಾಡುವಾಗ ಅದು ಕಪ್ಪು ಕಪ್ಪು ಕಾಣಿಸೋದು, ತಿನ್ನಲಿಲ್ಲ ಮಾತ್ರ, ಮಕ್ಕಳು ಕೂಡ ತಿಂದಿರಲಿಲ್ಲ, ನಾನು ಕೂಡ ತಿಂದಿರಲಿಲ್ಲ. ಅದು ಟೈಗರ್ ಪ್ರಾನ್ಸ್ ಅಂತ ಬರ್ತಲ್ಲ, ಅದಾದದು ಅದು ಕರೆಕ್ಟಾಗಿ ಕಾಣಿಸ್ತಾ ಇತ್ತು. ಮತ್ತೆ ಅಮ್ಮನಲ್ಲಿ ಕೇಳುವಾಗ ಹೇಳಿದರು ಅದನ್ನು ಹಾಕದೆ ಮಾಡಬಾರ್ದು ಅಂತ, ತೆಗೆ ಸಾರಿ ತೆಗೆದುಬಿಟ್ಟು ಮಾಡಬೇಕು, ಹಾಕಿ ಮಾಡಬಾರ್ದು ಅಂತ ಹೇಳಿದರೆ ಅದು ಹೆಲ್ತಿಗೆ ಕೂಡ ಒಳ್ಳೆಯದಲ್ಲ ಹೇಳಿದರೆ, ಏನಾದರೂ ಹೆಚ್ಚು ಕಡಿಮೆ ಆಗ್ತದೆ ಮಕ್ಕಳಿಗಂತೂ ಬೇಗನೆ ಅದು ಆಗ್ತದಂತೆ ನೋಡ್ಬೋದು. ಅದು ಒಂದೊಂದು ಇದ್ದದ್ದು ಎಷ್ಟೊಂದು ನಾವು ಮಾಡ್ತೇವಲ್ಲ, ಒಂದು ಅರ್ಧ ಕೆ ಜಿ ಒಂದು ಕೆ ಜಿಯನ್ನು ನಾವು ಅಳೋದು ಸುಕ್ಕ ಅಥವಾ ಏನಾದರೂ ಮಾಡ್ತೇವೆ. ಹಾಗಾಗಿ ಇದನ್ನು ಕಂಪ್ಲೀಟಾಗಿ ಕ್ಲೀನಾಗಿ ತೆಗಿಬೇಕು. ಚಿಕ್ಕ ಚಿಕ್ಕದರಲ್ಲಿ ಕೆಲವೊಂದರಲ್ಲಿ ಇರೋದಿಲ್ಲ. ಇಲ್ಲಿ ನೋಡ್ಬೋದು ಇದರಲ್ಲಿ ಹಾಗೆ ನೀಟಾಗಿ ಮಾತ್ರ ತೆಗಿಬೇಕು. ಇನ್ನೊಂದು ಸರಿ ಇಲ್ಲಾಂದರೆ ಕೈಯಲ್ಲಿ ಕೂಡ ಸುಲಭವಾಗಿ ತೆಗಿಬೋದು. ಕೆಲವರು ಏನು ಮಾಡ್ತಾರೆ, ಕೈಯಲ್ಲಿ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾರೆ, ಕೈಯಲ್ಲಿ ಕೂಡ ತೆಗಿಬೋದು, ಹಾಗೇನಿಲ್ಲ. ಆದರೆ ಅದು ಕಟ್ಟಾಗ್ತದೆ ಮಧ್ಯದಲ್ಲಿ. ಅದು ಚಾಕುವಿಂದ ತೆಗೆದರೆ ನಮಗೆ ಕ್ಲೀನಾಗಿ ತೆಗೆದು ತೊಳೆದುಕೊಂಡು ಅದನ್ನು ಮತ್ತೆ ಅಡುಗೆ ಮಾಡ್ಬೋದು. ಇಲ್ಲಿ ರೆಡಿಯಾಗಿದೆ ಎಲ್ಲದೂ ಕೂಡ. ನಾನಿಲ್ಲಿ ಮಸಾಲಕ್ಕೆ ಕೂಡ ಮಡಿಕೆ ಕೂಡ ರೆಡಿ ಮಾಡ್ಕೊಂಡಿದ್ದೇನೆ, ನೀವು ನೋಡ್ತಾ ಇರ್ಬೋದು.
ನಾನು ಫಸ್ಟಿಗೆ ಮಡಿಕೆನ ತೆಂಗಿನಕಾಯಿದು ನಾರು ಬರ್ತದೆ, ಅದರಲ್ಲಿ ತೊಳೆದು ನೀಟಾಗಿ ತೆಗೆದಿಟ್ಕೊಂಡಿದ್ದೆ. ಯಾಕಂದರೆ ಇದು ಒಂದು ಮೀನಿದು ಮಡಿಕೆ ಸ್ವಲ್ಪ ದೊಡ್ಡ ಸೈಜ್ ಅಂತಲೇ ಹೇಳ್ಬೋದು. ನನಗೆ ಅಮ್ಮ ಕೊಡಿಸಿದ್ದು. ಅಂದರೆ ಮೀನುಗಳೆಲ್ಲ ಸ್ವಲ್ಪ ತಿರುಗಿಸುವಾಗ ಒಂದು ಲೂಸ್ ಆಗಿರಬೇಕು. ಯಾವತ್ತು ಮೀನು ಸಾರು ಮೀನು ಮಾಡುವಾಗ ಮಡಿಕೆಯಲ್ಲಿ ಮೀನುಗಳೆಲ್ಲ ಟೈಟಾಗಿರ್ಬೋದು, ಸ್ವಲ್ಪ ತಿರುಗಿಸುವಾಗೆಲ್ಲ ಒಳ್ಳೆಯದಾಗಿ ಬರಬೇಕು. ಹಾಗೇ ಹೇಳಿದ್ದು ಅಮ್ಮ ಸ್ವಲ್ಪ ದೊಡ್ಡದೇ ಸೈಜ್ ಇರಲಿ ಅಂತ. ನಾನು ಹೇಳಿದ್ದೆ ಅಮ್ಮನಿಗೆ, ನೋಡೋರಿಗೆ ಎಷ್ಟೊಂದು ದೊಡ್ಡದಂತ ಎನಿಸ್ತದಂತೆ, ಇಲ್ಲ ಮೀನು ಮಾಡುವಾಗ ಅದು ಒಳ್ಳೆಯದಾಗ್ತದೆ ಅಂತ ಹೇಳಿದರು. ಹಾಗೆ ಅಮ್ಮ ಕೊಡಿಸುವಾಗ ಎಲ್ಲ ಅವರು ಯೋಚನೆ ಮಾಡಿಯೇ ಕೊಡ್ತಾರಲ್ಲ. ಹಾಗೆಯೇ ಮಸಾಲ ರೆಡಿ ಇತ್ತು. ಇದು ಏನು ಸಿಲ್ವರ್ ಫಿಶಿದು ಮಸಾಲ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನಾನು ಮಾಡಿದ ಕಾರಣ ನಾನೇನು ವಿಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಬೇಕಾದರೆ ಇನ್ನೊಂದು ಸಾರಿ ಇನ್ನು ಯಾವತ್ತಾದರೂ ಮಾಡ್ತೇವೆ. ನಾರ್ಮಲ್ ಇದು ಪ್ರತಿ ದಿನದಲ್ಲಿ ಯಾವತ್ತಾದರೂ ಒಮ್ಮೊಮ್ಮೆ ತಂದಾಗ ನಾನು ಮಾಡ್ತೇನೆ. ಇನ್ನೊಮ್ಮೆ ಬೇಕಾದರೆ ಅದು ಮಸಾಲೆ ಏನೆಲ್ಲ ಮಾಡ್ತೇನೆ ಅನ್ನೋದನ್ನು ತೋರಿಸ್ತೇನೆ ಬೇಕಾದರೆ. ಹಾಗೆ ಇಲ್ಲಿ ಮಸಾಲ ರೆಡಿಯಾಗಿದೆ. ಹಾಗೆಯೇ ಕೈ ಸಹಾಯದಿಂದ ತಿರುಗಿಸ್ಬೇಕಷ್ಟೇ. ಇಲ್ಲಿ ಕೂಡ ರೆಡಿಯಾಗಿದೆ, ದೋಸೆನೂ ಕೂಡ ಆಗಿದೆ, ಚಟ್ನಿನೂ ಕೂಡ ಆಗಿದೆ. ಇದು ದಿನದ ವ್ಲಾಗಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇದುವೇ ಅಲ್ಲ. ಹಾಗಾಗಿ ನಾನು ಇದನ್ನು ಒಂದು ಜ್ಯೂಸ್ ಮಾಡ್ತಾಯಿದ್ದೇನೆ. ಯಾಕೆಂದರೆ ಮಕ್ಕಳು ನಿನ್ನೆ ನಿನ್ನೆ ನೈಟು ತುಂಬ one hour one and half hour ಕರೆಂಟೇ ಇರಲಿಲ್ಲ ನೈಟ್ ಮಧ್ಯರಾತ್ರಿಯಲ್ಲಿ. ಎಷ್ಟು ಸೆಕೆ ಇತ್ತು ಹೇಳಿದರೆ ಇನ್ನು ಫುಲ್ಲು ಬೆಡ್ಡೆಲ್ಲ ಚಂಡಿ ಚಂಡಿ ಅಂತಲೇ ಹೇಳ್ಬೋದು, ಅಷ್ಟು ಬೆವರಿತ್ತು ಸೆಕೆ ಅದರಲ್ಲಿ ಅಂತ. ಹಾಗೆ ಮಕ್ಕಳಿಗೂ ಕೂಡ ಕಂಟಿನ್ಯೂಸ್ ಆಗಿ ನಮಗೆ ನಾನ್ ವೆಜ್ ಆಗ್ತಾ ಇದೆ ಅಂದರೆ ಅಮ್ಮನ ಮನೆಗೆ ಹೋದಾಗ ಎಷ್ಟು ಖಾರ ಹೇಳಿದರೆ ಅಮ್ಮನ ಮನೆಯಲ್ಲಿ ನಾವು ಸ್ವಲ್ಪ ಖಾರ ತಿನ್ನೋದು ಕಡಿಮೆ, ಹಾಗಾಗಿ ಲೈಮ್ ಜ್ಯೂಸ್ ಆಗ್ಬೋದು ಅಥವಾ ಕೆಲವೊಂದು ಪುದೀನ ಸೊಪ್ಪಿದು ಸೌತೆ ಜ್ಯೂಸು ಈ ಥರದ್ದೆಲ್ಲ ನಾನು ಮಾಡಿಕೊಡ್ತಾ ಇದ್ದೇನೆ. ಅಂದರೆ ತುಂಬ ಖಾರ ಹೊಟ್ಟೆಲ್ಲ ನನಗೆ ಮೇನಾಗಿ ಅಂತಂದರೆ ಮಕ್ಕಳು ಹೇಳೋದಿಲ್ಲ, ಏನಾದರೂ ಹಸಿವೆ ಆಗ್ತದೆ ಹೇಳ್ತಾರೆ, ಅವರಿಗೆ ಹೊಟ್ಟೆ ಉರಿ ಬಂದದ್ದು ಅವ್ರಿಗೆ ಗೊತ್ತಾಗ್ತದೆ ಇಲ್ಲವೋ ಗೊತ್ತಿಲ್ಲ. ಬಟ್ ನನಗೆ ಮಧ್ಯರಾತ್ರಿ ಉರಿ ಬಂದಾಗ ನನಗೆ ಗೊತ್ತಾಯ್ತು ನಾನು ಸ್ವಲ್ಪ ಖಾರ ತೆಗೆದುಕೊಂಡಿದ್ದೇನೆ ಅಂತ ನನಗೆ ಆಗ ಗೊತ್ತಾಗ್ತದೆ. ನಾನು ಸ್ವಲ್ಪ ಖಾರ ತೆಗೆದುಕೊಳ್ಳೋದು ಕಡಿಮೆ ಮಾಡ್ತೇನೆ, ಖಾರ ಇಷ್ಟವೇ ಆಗಲಿ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿ. ಹಾಗೆಯೇ ಇಲ್ಲಿ ಮಕ್ಕಳಿಗೆ ಇದೊಂದು ರೆಡಿ ಮಾಡಿಬಿಟ್ಟು ನಾನು ಕೆಲಸಕ್ಕೆ ಹೋಗುವಂಥದ್ದು. ಅವ್ರು ಮತ್ತೆ ಬೇಕಾದಾಗ ಒಂದು ಟ್ವೆಲ್ ಓ ಕ್ಲಾಕಿಗೆ ಆಗಿರ್ಬೋದು, ಲೆವೆನ್ ಓ ಕ್ಲಾಕಿಗೆ ಬೇಕಾದಾಗ ಇದನ್ನು ಗ್ಲಾಸಿಗೆ ಹಾಕಿಕೊಂಡು ತೆಗೆದುಕೊಳ್ತಾರೆ. ಅದ್ರ ಜೊತೆಗೆ ನಾನೊಂದು ಗ್ಲಾಸನ್ನು ತೆಗೆದುಕೊಂಡು ಕೆಲಸಕ್ಕೆ ಹೋಗುವಂಥದ್ದು ನೋಡ್ಬೋದು. ಇಲ್ಲಿ ಈ ಬೇಸಿಗೆ ದಿನದಲ್ಲಿ ಏನಾದರೂ ಒಂದು ಮಾಡ್ಕೊಂಡು ಕುಡಿಬೇಕಂತ ಎನಿಸ್ತದೆ ಅಷ್ಟು ನಾನು ತೆಳುವಾಗಿ ಮಾಡ್ಕೊಂಡಿದ್ದೇನೆ. ಇಲ್ಲಿ ಯಾವುದೇ ಕೂಡ ಆ್ಯಡ್ ಮಾಡಲಿಲ್ಲ. ಇಲ್ಲಿ ಬೇಕಾದರೆ ಲೈಮ್ ಕೂಡ ಹಾಕ್ಕೊಳ್ತಾರೆ, ಬಟ್ ನಾನು ಸಿಂಪಲಾಗಿ ಮಾಡಿದ್ದೇನೆ. ಹಾಗೆಯೇ ಈವ್ನಿಂಗ್ ವ್ಲಾಗ್ ಏನು ನೋಡ್ತಾ ಇದ್ದೀರಲ್ಲ, ನಾನು ಮಕ್ಕಳಿಗೆ ಕೆಲಸಕ್ಕೆ ಹೋಗುವಾಗ ಹೇಳಿದ್ದೆ, ಈಗ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಮಗೆ ಫಸ್ಟಿಗೆ ಅವರು ಹೇಳೋದು ಎ ಬಿ ಸಿ ಡಿ ಅಥವಾ ಅ ಆ ಇ ಆಗಿರುವಂಥದ್ದು, ಅಥವಾ ಫಸ್ಟಿಗೆ ಅವರಿಗೆ ಒಂದು ಬ್ರಿಡ್ಜ್ ಕೋರ್ಸ್ ಅಂತ ಒಂದು ಟೆಸ್ಟ್ ಮಾಡ್ತಾರೆ. ಹಾಗೆ ನಾನೊಂದು ಸ್ವಲ್ಪ ನಾನು ಟೇಬಲ್ಸ್ ಬುಕ್ಕೆಲ್ಲ ನಾನು ಬಾಯಾಟ್ ಹಾಕ್ಲಿಕ್ಕೆ ಹೇಳಿದ್ದೆ ಮಕ್ಕಳಲ್ಲಿ. ಫಸ್ಟ್ ಸ್ಕೂಲ್ ರಜೆ ಬಿದ್ದ ತಕ್ಷಣ ಒಂದು ತ್ರೀ ತ್ರೀ ಬುಕ್ ಕೊಡಿಸೋದು ಹಸ್ಬೆಂಡ್, ಅಂದರೆ ಒಂದು four line book, three line book, ಇನ್ನೊಂದು single line, two line book ಅಂತ. ಅದು ಬುಕ್ ಇವತ್ತಿನ ತನಕ ಹಾಗಿದೆ, ಒಂದು ಎರಡೆರಡು ಪೇಜ್ ಬರೆದಿದ್ದಾರೆ, ಇನ್ನೂ ಹಾಗೇ ಇದೆ. ಇಲ್ಲಿ ನೋಡ್ಬೋದು, ನಾನು ನೋಡಿ ನನಗೇನೋ ಶಾಕ್, ಅದು ಬರೆದಿರ್ಬೋದು ಅಂತ ನಾನು ಅನಿಸುತ್ತೆ.
ಎಮ್ ಅಂದ್ರೇನು?
ಮೇನಾಗಿ ಇಬ್ಬರದ್ದು ಹಾಗೇನಿಲ್ಲ, ಹ್ಯಾಂಡ್ ರೈಟಿಂಗ್ ಚಿಕ್ಕವನದು ತುಂಬಾ ಚಂದ ಬರೀತಾನೆ ಮನಸ್ಸು ಮಾಡಿದರೆ, ನಾನು ಹತ್ತಿರ ಕೂತ್ಕೊಂಡ್ರೆ ಮಾತ್ರ. ಇಲ್ಲಿ ನೀವು ನೋಡ್ಬೋದು.
ಇದೇನಿದು?
ಇಲ್ಲಿ ಡೇಸ್ ಮತ್ತೆ ಇಲ್ಲಿ ಸಿಕ್ಸ್ ರುಪೀಸ್ ಸಿಕ್ಸ್ ರುಪೀಸ್ ಆಗಲೇ ಎಷ್ಟಾಗ್ತದೆ ಅಂತ
ಇಲ್ಲಿ ಬರೀಲಿಕ್ಕೆ ಕೊಟ್ಟ ಬುಕ್ಕಲ್ಲಿ ಏನೇನೋ ಬರೆದಿಟ್ಟಿದ್ದಾರೆ ಲೆಕ್ಕ.
ಯಾವುದು ಸಿಕ್ಸ್ ರುಪೀಸ್?
ಇಲ್ಲಿ ಇವನು ಏನು ಮಾಡಿದ್ದಾನೆ ಹೇಳಿದರೆ, ಇಲ್ಲಿ D M D M ಅಂತಿದೆ.
ಅದು ನಾವು daily correct ಸಿಕ್ಸ್ ರುಪೀಸ್.
ನಾನು ಏನು ಕ್ರಿಕೆಟ್ ಇದ್ದೇನೆ ಅಂತ ಎನಿಸಿದ್ದೆ. ಅವರು ಹೆಚ್ಚಾಗಿ ಕ್ರಿಕೆಟದೆಲ್ಲ ಆಟ ಆಡ್ತಾರೆ. ಅವರು ಬರೆದದ್ದು ಡಿ ಅಂದರೆ ಡೇಸ್ ಅಂದರೆ ಮನಿ, ಅಂದರೆ ಏನು ಡಬ್ಬಗೆ ಕಾಯಿನ್ ಹಾಕ್ತಾರಲ್ಲ ಅದನ್ನು ಬರೆದಿಟ್ಟಿದ್ದೆ ನಾನು. ಕೆಲವೊಂದು ಹೆಚ್ಚು ಬುಕ್ಕಲ್ಲೆಲ್ಲ ಒಂದು ಕ್ರಿಕೆಟ್ ಬಗ್ಗೆನೇ ಇದೆ. ಅಂದರೆ ಆ ಒಂದು ಓವರ್ ಓವರ್ಸ್ ಎಲ್ಲ ಮಾಡ್ತಾರಲ್ಲ, ಇದು ಬಾಲಿಂಗ್ ಎಲ್ಲ ಮಾಡುವಾಗ ಅದು ಇದೆ ಹೆಚ್ಚಾಗಿ. ನಾನು ಇದು ಫಸ್ಟ್ ನೋಡಿದ್ದು ಅವನದ್ದು. ಹಾಗೆ ನೋಡ್ಬೋದು, ಅಕ್ಷರ ನೋಡ್ಬೋದು, ನಿಮಗೆ ಅನ್ನಿಸ್ಬೋದು ತುಂಬಾ ಇದಾಗಿದೆ. ಅದು ಸ್ವಲ್ಪ ನನಗೆ ಟೆನ್ಷನ್ ಆಯಿತು ಸ್ವಲ್ಪ ಈವ್ನಿಂಗ್ ಬುಕ್ ನೋಡಿದ ತಕ್ಷಣ. ದೊಡ್ಡವನದು ಓದೋದ್ರಲ್ಲಿ ಏನು ಪರವಾಗಿಲ್ಲ, ಹಾಗೇನಿಲ್ಲ, ತೆಗಿತಾರೆ ಮಾರ್ಕ್ಸ್ ಎಲ್ಲ ಕಂಪ್ಲೀಟಾಗಿ ಮಾರ್ಕ್ಸ್ ತೆಗಿತಾರೆ. ಆದರೆ ಹ್ಯಾಂಡ್ ರೈಟಿಂಗ್ ಮೇಯ್ನಾಗಿ ಯಾವತ್ತು ಆನ್ಸರ್ ನೋಡುವಾಗ ಟೀಚರ್ಸಿಗೆ ಏನಾಗಬೇಕು ಹೇಳಿದರೆ, ಪೇಪರ್ ನೋಡುವಾಗ ಖುಷಿ ಆಗಬೇಕು, ಅಷ್ಟು ನೀಟಾಗಿದ್ದರೆ ಚೆಂದ ಅಲ್ಲ. ಹಾಗಾಗಿ ನಾನು ಮಕ್ಕಳಲ್ಲಿ ಹೇಳೋದು, ದೊಡ್ಡವರದ್ದು ಮಾತ್ರ ತುಂಬಾ ನೀಟಾಗಿದೆ, ಚಿಕ್ಕವ ಮಾತ್ರ ಕುಳಿತರೆ ಮಾತ್ರ ಚೆನ್ನಾಗಿ ಬರೀತಾನೆ, ಆದರೆ ಉದಾಸೀನ ಮಾಡ್ತಾನೆ ಅಂತಲೇ ಹೇಳ್ಬೋದು. ಹಾಗೆ ನನಗೆ ನೈಟ್ ಊಟಕ್ಕೆ ಏನು ನಿಮಗೆ ಹೇಳಿದೆನಲ್ಲ, ಸ್ವಲ್ಪ ಮೀನು ಮತ್ತು ಸ್ವಲ್ಪ ಎಟ್ಟಿ ನಾನು ಅದು ಫ್ರಾನ್ಸ್ ತೆಗೆದಿಟ್ಟದ್ದು, ಅದನ್ನು ನಾನು ಮಸಾಲ ಆಲ್ರೆಡಿ ಮಾಡಿಟ್ಟದ್ದು, ಹಾಗೆಯೇ ಅದರದ್ದೇ ಫ್ರೈ ಮಾಡ್ಕೊಳ್ತಾಯಿದ್ದೆ ನೈಟ್ ಊಟಕ್ಕೆ. ಹಾಗೆಯೇ ಇದೇ ಸಿಂಪಲ್ ಡಾಗ್ ಅಂತಲೇ ಹೇಳ್ಬೋದು. ನನಗೆ ಇನ್ನೂ ಒಂದು ಟೆನ್ಷನ್ ಹೇಳಿದರೆ ಮಕ್ಕಳದ್ದು ಸ್ಕೂಲ್ ಸ್ಟಾರ್ಟ್ ಆಗುವ ಮಕ್ಕಳನ್ನು ಸ್ವಲ್ಪ ಹಿಡಿಬೇಕು ಅಂದರೆ ಕ್ಲಾಸಿದ್ದು ಅವರದ್ದೊಂದು ಅವತ್ತಿದ್ದು ಅವತ್ತೇ ಒಂದು ಸ್ಟಡೀಸ್ ಏನು ಹೋಮ್ವರ್ಕ್ ಕೊಡ್ತಾರೆ ಅದು ಕ್ಲಾಸಿದ್ದು ಅವತ್ತಿದ್ದು ಮುಗಿಸಿದರೆ ನಮಗೆ ಸುಲಭ ಆಗ್ತದೆ ಅಂತ ಹೇಳ್ಬೋದು. ಟೈಮ್ ಹೇಗೆ ಮ್ಯಾನೇಜ್ ಮಾಡ್ತೇನೋ ಗೊತ್ತಿಲ್ಲ. ಇಲ್ಲಿ ಮೊದಲು ನಮ್ಮದು ಅಡುಗೆ ಆದ ತಕ್ಷಣ ಬೆಕ್ಕಿಗೆ ಒಂದು ಊಟಕ್ಕಾಕಿ ಹೊರಗಡೆ ಮಾಡಿ ಲಾಕ್ ಮಾಡುವಂಥದ್ದು ಇನ್ನು ನಾಳೆ ಬೆಳಿಗ್ಗೆನೆ ಅಂತಲೇ ಹೇಳ್ಬೋದು. ಹೇಳಿದ್ದೆ ಅಂತ ಈ ಬೆಕ್ಕಿದ್ದು ಒಂದು ಕತೆ ಹೇಳಿದರೆ, ಅದು ನಮ್ಮ ಸೈಡಿನ ಬದಿ ಮನೆಯವರದ್ದು ಬೆಕ್ಕು, ಅವರು ವೆಜ್ಜು, ನಮ್ಮದು ನಾನ್ ವೆಜ್ಜು. ಇದು ಬೆಕ್ಕು ಫುಲ್ಲು ನಾನ್ ವೆಜ್ಜಿಗೆ ಅಡಿಕ್ಟ್ ಆಗಿ ಇಲ್ಲಿಯೇ ಅದದ್ದು. ಅದರಲ್ಲಿ ಕೂಡ ಮಕ್ಕಳಿಗೆ ತುಂಬ ಇಷ್ಟ ಬೆಕ್ಕು. ಹಾಗೆ ಮತ್ತು ಬೇರೆ ಹೊಸತಾಗಿ ಕೊಡಿಸ್ಲಿಕ್ಕೆ ಹೇಳಿದ್ದು, ಹಠ ಮಾಡ್ತಾಯಿದ್ರು, ಏನಾದರೂ ಒಂದು ಬರ್ಡ್ಸ್ ಅಥವಾ ಒಂದು ನಾಯಿ ಬೇಕು ಅಂತ ಹೇಳಿದರು. ನಾಯಿ ಎಲ್ಲ ನಮಗೆ ಎಲ್ಲ ಆಗಲಿಕ್ಕಿಲ್ಲ, ಅಂದರೆ ಊರಿಗೆಲ್ಲ ಹೋಗುವಾಗ ಕಷ್ಟ ಆಗ್ತದೆ ಹೇಳಿ ಬದಿ ಮನೆಯವ್ರದ್ದು ಬೆಕ್ಕನ್ನೇ ಇಷ್ಟಪಡಲಿಕ್ಕೆ ಮಾಡಿದ್ದು. ಹಾಗೆ ಅದು ನಮ್ಮ ಮನೆಯಲ್ಲೇ ಬಾಕಿ ಅಂತಲೇ ಹೇಳ್ಬೋದು. ಸೊ ಇದೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ನಮಸ್ಕಾರ.